ಕಮಲ ಹಾಗೂ ದಳ ನಾಯಕರಿಗೆ ಸುಮಲತಾ ಅಂಬರೀಶ್ ಒಂದು ರೀತಿ ಟೆನ್ಷನ್ ಆಗ್ಬಿಟ್ಟಿದ್ದಾರೆ. ಸುಮಲತಾಗೆ ಬಿಜೆಪಿಯಿಂದ ಟಿಕೆಟ್ ಡೌಟ್ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಬೆಂಬಲ ಕೂಡ ಬಹುತೇಕ ಡೌಟ್. ಕಾಂಗ್ರೆಸ್ ಸೇರಿ ದಳಪತಿಗಳ ವಿರುದ್ಧ ಹಾಗಾದರೆ ಸುಮಲತಾ ಅಂಬರೀಶ್ ಸ್ಪರ್ಧೆ ಮಾಡ್ತಾರಾ? ಈ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಮೈತ್ರಿಯಿಂದ ಮಂಡ್ಯ ಕ್ಷೇತ್ರಕ್ಕೆ ಬೇಡಿಕೆಯನ್ನ ಈಗಾಗಲೇ ಜೆಡಿಎಸ್ ಮುಂದಿಟ್ಟಿದೆ. ಮಂಡ್ಯದಿಂದ ಕಣಕ್ಕಿಳಿಯೋದಕ್ಕೆ ಎಚ್ ಡಿ ಕೆಗೆ ಪಕ್ಷದಿಂದ ಒತ್ತಡ ಇದೆ. ನೋಡಿ, ಲೋಕಸಭೆಗೆ ಸ್ಪರ್ಧಿಸೋದಿಲ್ಲ ಅಂತಲೇ ಮಂಡ್ಯದಿಂದ ಸುಮಲತಾರನ್ನ ರಾಜಕೀಯವಾಗಿ ಮುಗಿಸುವ ಎಲ್ಲ ಪ್ಲಾನನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಹಾಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆಯಷ್ಟೇ ಕೇಂದ್ರ ನಾಯಕರನ್ನ ಭೇಟಿಯಾಗ ಬಂದರು ಎಚ್ ಡಿ ಕುಮಾರಸ್ವಾಮಿ ಅವರು. ಮೈತ್ರಿಯ ನಂತರದಲ್ಲಿ ಟಿಕೆಟ್ ಸಂದರ್ಭದಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅಂದರೂ ಕೂಡ ವಿಶೇಷವಾಗಿ ಮಂಡ್ಯ ಭಾಗಕ್ಕೆ ಬಂದಾಗ ಅಲ್ಲೊಂದು ರೀತಿ ಗೊಂದಲ ಅನ್ನೋದು ಈ ಕ್ಷಣಕ್ಕೂ ಇದೆ. ಸೊ ಬಿ ಜೆ ಪಿಗೆ ಬೆಂಬಲ ಘೋಷಿಸಿದ ಸುಮಲತಾಗೆ ಬಿ ಜೆ ಪಿ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನುವಂತಹ ಒಂದು ಕುತೂಹಲ. ಬಟ್ ಮೊನ್ನೆ ಹೀಗೆ ಮಾತಾಡ್ತಿದ್ದಾಗ ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧೆ ಅನ್ನೋದು ಸುಮಲತಾ ಅವ್ರದ್ದು ಬಹುತೇಕ ಖಚಿತ ಆಗಿದ್ರೂ ಕೂಡ ಯಾವ ಪಕ್ಷದಿಂದ ಅನ್ನೋದು ಬಹಳ ಮುಖ್ಯ ಆಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.